ಇದು ಒಂದು ಭಿನ್ನರಾಶಿಯ ಅಂಶ ಮತ್ತು ತೇ ಛೇದ. ಅಂಶ ಅಂತ ಹೇಳಿದ್ರೆ ನ್ಯೂಮರೇಟರ್, ನ್ಯೂಮರೇಟರ್ ಅಂತ ಹೇಳಿದ್ರೆ ಮೇಲೆ ಇರೋದನ್ನು ನಾವು ಏನಂತ ಹೇಳ್ತೀವಿ? ನ್ಯೂಮರೇಟರ್, ಅಂಶ ಅಂತ ಹೇಳ್ತೀವಿ. ಅಂಶ ಇದನ್ನೇ ಮೇಲೆ ಬರೆಯೋದನ್ನ ನಾವು ಭಿನ್ನರಾಶಿ ಅಂತ ಹೇಳಿದ್ರೆ ಎಕ್ಸ್ ವೈ, ಕೆಳಗಿರೋದನ್ನು ಛೇದ ಅಥವಾ ಡಿನಾಮಿನೇಟರ್ ಅಂತ ಹೇಳ್ತೀವಿ. ಅರ್ಥ ಆಯ್ತಲ್ಲ ಮಕ್ಕಳೇ? ಮೇಲಿರೋದನ್ನು ಅಂಶ ಅಥವಾ ನ್ಯೂಮರೇಟರ್ ಅಂತ ಹೇಳ್ತೀವಿ, ಕೆಳಗಿರೋದನ್ನು ಭಿನ್ನರಾಶಿ ಅಂದರೆ ಫ್ರ್ಯಾಕ್ಷನ್. ಫ್ರ್ಯಾಕ್ಷನಲ್ಲಿ ಮೇಲೆ ಕೆಳಗೆ ಎರಡು ನಂಬರ್ ಬರಿತೀವಲ್ಲ, ಮೇಲಿರೋದನ್ನು ನ್ಯೂಮರೇಟರ್ ಹೇಳ್ತೀವಿ, ಕೆಳಗಿರೋದನ್ನು ಡಿನಾಮಿನೇಟರ್ ಅಂತ ಹೇಳ್ತೀವಿ. ಅಂಶ ಮತ್ತು ತೇಜ, ಸಾರಿ ಅಂಶ ಮತ್ತು ಛೇದ. ಇಲ್ಲಿ ಏನು ಕೇಳಿದರೆ ಒಂದು ಭಿನ್ನರಾಶಿ ಅಂಶ ಮತ್ತು ಛೇದಕ್ಕೆ ಎರಡನ್ನ ಸೇರಿಸಿದರೆ, if is if two is added to both the numerator and the denominator, ನಾವು new let the numerator be x, let the denominator be y. ಅಂಶವು ಎಕ್ಸ್ ಆಗಿರಲಿ, ಛೇದವು ವೈ ಆಗಿರಲಿ ಅಂತ ಬರ್ಕೋಬೇಕು. ಆಮೇಲೆ ಮೊದಲನೇದು ಅಂಶಕ್ಕೆ ಎಷ್ಟು ಸೇರಿಸೋದಂತೆ? ಎರಡು ಸೇರಿಸೋದಂತೆ. ವೈ ಪ್ಲಸ್ ಎರಡು, if two is added, ಎರಡು ಸೇರಿಸಿದಾಗ ಎಷ್ಟು ಬರ್ತದಂತೆ? ಒಂಬತ್ತು ಬೈ ಲೆವೆನ್. ಇದೊಂದು ಈಕ್ವೇಷನ್. ಈಗ ನಾವು ಇದನ್ನು ಈಕ್ವೇಷನ್ ಮಾಡ್ಕೋಬೇಕು. ಹೇಗೆ ಅಂತ ಗೊತ್ತಲ್ವಾ? ಅಡ್ಡ ಗುಣಾಕಾರ ಮಾಡಿ ಇದನ್ನು ಈಕ್ವೇಷನ್ ಮಾಡಬೇಕು. ನೆಕ್ಸ್ಟು ನೆಕ್ಸ್ಟ್ ಏನು ಕೊಟ್ಟಿದ್ದಾರೆ ಪುನಃ if three is added, ಮೂರನ್ನು ಸೇರಿಸಿದರೆ, ಮೂರನ್ನು ಛೇದಕ್ಕೆ ಎರಡು, ಪುನಃ ಮೂರನ್ನು ಸೇರಿಸಿದಾಗ ಆಗ ಎಕ್ಸ್ ಪ್ಲಸ್ ಮೂರು ವೈ ಪ್ಲಸ್ ಮೂರು ಈಕ್ವಲ್ ಟು ಎಷ್ಟು ಬರ್ತದೆ? ಕೊಟ್ಟಿರೋದು ಐದು ಬೈ ಆರು, ಐದು ಬೈ ಆರು. ಇದನ್ನೇನು ಮಾಡಬೇಕು ನಾವು? ಅಡ್ಡ ಗುಣಾಕಾರ ಮಾಡಿ ನಾವೇನು ಮಾಡಬೇಕಾಗುತ್ತೆ? ಸಮೀಕರಣವನ್ನು ರಚಿಸಬೇಕಾಗುತ್ತೆ. ಇದು ಬ ಹೀಗೆ ಬರೆಯೋದು ಇಂಪಾರ್ಟೆಂಟ್ ಆಗುತ್ತೆ ಮಕ್ಕಳು. ಆಗ ನೀವೇನು ಮಾಡ್ತೀರಾ? ಹನ್ನೊಂದು ಇಂಟು ಎಕ್ಸ್ ಪ್ಲಸ್ ಎರಡು ಈಕ್ವಲ್ ಟು ಒಂಬತ್ತು ಇಂಟು ವೈ ಪ್ಲಸ್ ಎರಡು ಮಾಡ್ತೀರಾ. ಈಗ ಲೆಕ್ಕಕ್ಕೆ ಹೋಗೋಣ. ಗುಣಿಸೋದು, ಅಡ್ಡ ಗುಣಾಕಾರ ಮಾಡೋದು ಅರ್ಥ ಆಯ್ತಲ್ವಾ? ಇದು ಇದು ಗುಣಿಸ್ಬೇಕು, ಇದು ಮತ್ತು ಇದನ್ನು ಗುಣಿಸ್ಬೇಕು. ಈಗ ಹನ್ನೊಂದು ಇಂಟು ಎಕ್ಸ್ ಹನ್ನೊಂದು ಎಕ್ಸ್ ಪ್ಲಸ್ ಹನ್ನೊಂದು ಇಂಟು ಎರಡು ಹನ್ನೊಂದೆರಡಲಿ ಇಪ್ಪತ್ತ ಎರಡು ಈಕ್ವಲ್ ಟು ಒಂಬತ್ತು ಮತ್ತು ಎಕ್ಸನ್ನು ಗುಣಿಸಿ, ಆಗ ನಿಮಗೆ ಒಂಬತ್ತು ಎಕ್ಸ್ ಪ್ಲಸ್ ಒಂಬತ್ತೆರಡಲಿ ಹದಿನೆಂಟು. ಈಗ ಹನ್ನೊಂದು ಎಕ್ಸ್ ಮಕ್ಕಳೇ ಇದನ್ನು ವೈ ಅಂತ ತೊಗೋಬೇಕಲ್ವಾ? ಆಗ ಇಲ್ಲಿ ವೈ ಅಂತ ತೊಗೋಬೇಕಿತ್ತು, ಆಗ ಇಲ್ಲಿ ಏನಾಗ್ತದೆ? ವೈ ಆಗುತ್ತೆ. ಮೈನಸ್ ಒಂಬತ್ತು ವೈ ಈಕ್ವಲ್ ಟು ಹದಿನೆಂಟು, ಇದು ಇಪ್ಪತ್ತೆರಡು ಈಚೆ ಬಂದಾಗ ಏನಾಯಿತು? ಮೈನಸ್ ಇಪ್ಪತ್ತೆರಡು ಆಯಿತು. ಆಗ ಹನ್ನೊಂದು ಎಕ್ಸ್ ಮೈನಸ್ ಒಂಬತ್ತು ವೈ ಈಕ್ವಲ್ ಟು ಮೈನಸ್ ನಾಲ್ಕು. ಇಪ್ಪತ್ತೆರಡರಿಂದ ಹನ್ನೊಂದು ಇದು ಹದಿನೆಂಟನ್ನು ಕಳೆದಾಗ ನಾಲ್ಕು ಬರ್ತದೆ. ಎಂಥ ನಾಲ್ಕು? ಮೈನಸ್ ನಾಲ್ಕು. ಯಾಕೆಂದರೆ ಇದರ ಹಿಂದೆ ಮೈನಸ್ ಚಿಹ್ನೆ ಇರೋದ್ರಿಂದ ನಾನು ಮೈನಸ್ ನಾಲ್ಕು ಅಂತ ಬರ್ಕೊಳ್ತೀನಿ. ಇದನ್ನು ಸಮೀಕರಣ ಒಂದು ಅಂತ ತಗೊಳ್ಳಿ. ಈಗ ಅದರಲ್ಲೇ ಮುಂದುವರೆದು ನೋಡಿ ಏನು ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, ಅದೇ ಅಂಶ ಮತ್ತು ಛೇದಕ್ಕೆ, ಅದೇ ನ್ಯೂಮರೇಟರ್ ಮತ್ತು ಡಿನಾಮಿನೇಟರಿಗೆ ಮೂರನ್ನು ಸೇರಿಸಿದ್ರೆ ಇನ್ನೊಂದು ಈಕ್ವೇಷನ್ ಬರ್ತದಂತೆ. ಆಗ ಎಕ್ಸಿಗೆ ಮೂರನ್ನು ಸೇರಿಸಿದಾಗ ವೈಗೆ ಮೂರನ್ನು ಸೇರಿಸಿದಾಗ ಏನು ಬರ್ತದಂತೆ? ಐದು ಬೈ ಆರು. ಮೇಲೆ ಏನು ಮಾಡಿದ್ರಿ? ಅಡ್ಡ ಗುಣಾಕಾರ ಮಾಡಿದ್ರಿ, ಕ್ರಾಸ್ ಮಲ್ಟಿಪ್ಲಿಕೇಶನ್. ಸೇಮ್ ಅದನ್ನೇ ಇಲ್ಲೂ ಮಾಡಬೇಕು. ಆರು ಇಂಟು ಎಕ್ಸ್ ಏನಾಗುತ್ತೆ? ಆರು ಎಕ್ಸ್ ಆಗುತ್ತೆ. ಪ್ಲಸ್ ಆರು ಮೂರ್ಲಿ ಆರು ಮೂರ್ಲಿ ಹದಿನೆಂಟು. ಓಕೆ, ಈಕ್ವಲ್ ಟು ಈಗ ಪುನಃ ಐದು ಮತ್ತು ಇದನ್ನು ಗುಣಿಸ್ಬೇಕು. ಐದು ಇಂಟು ವೈ ಐದು ವೈ. ಓಕೆ, ಪ್ಲಸ್ ಐದು ಮೂರ್ಲಿ ಹದಿನೈದು. ಈಗ ಆರು ಎಕ್ಸ್ ಈ ವೈಯನ್ನು ಈಚೆ ತನ್ನಿ, ಆಗ ಏನಾಗುತ್ತೆ? ಮೈನಸ್ ಐದು ವೈ ಈಕ್ವಲ್ ಟು ಹದಿನೈದು. ಈ ಹದಿನೆಂಟನೇ ಈಚೆ ತಂದಾಗ ಏನಾಗುತ್ತೆ? ಮೈನಸ್ ಹದಿನೆಂಟಾಗುತ್ತೆ. ಈಗ ಏನು ಬರೀತೀರ? ಹದಿನೆಂಟರಿಂದ ಹದಿನೈದನ್ನು ಕಳಿಬೇಕು. ಆಗ ಎಷ್ಟಾಗುತ್ತೆ? ಆರು ಎಕ್ಸ್ ಮೈನಸ್ ಐದು ವೈ ಈಕ್ವಲ್ ಟು ಮೈನಸ್ ಮೂರು. ಇದನ್ನು ನಾವೇನಂತ ತಗೊಳ್ತೀವಿ? ಈಕ್ವೇಷನ್ ನಂಬರ್ ಟೂ ಅಂತ ತಗೊಳ್ತೀವಿ. ಈಗ ಒಂದು ಮತ್ತು ಎರಡು ಸಮೀಕರಣವನ್ನು ತಗೊಂಡಾಗ ನೆಕ್ಸ್ಟ್ ಏನು ಮಾಡಬೇಕಾಗುತ್ತೆ? ನಾವು ಆದೇಶ ವಿಧಾನ ನಮ್ಗೆ ಗೊತ್ತಿದೆ, ಆದೇಶ ವಿಧಾನವನ್ನು ಮಾಡ್ಕೊಂಡು ಹೋಗೋದು. ಎಕ್ಸ್ ಹನ್ನೊಂದು ಎಕ್ಸ್ ಮೊದಲನೇ ಈಕ್ವೇಷನ್ನ ತಗೊಳ್ಳೋಣ. ಆಗ ಹನ್ನೊಂದು ಎಕ್ಸ್ ಈಕ್ವಲ್ ಟು ಮೈನಸ್ ನಾಲ್ಕು, ಇದನ್ನು ಆಚೆ ತಗೊಂಡಾಗ ಏನು ಹೋದಾಗ ಏನಾಗುತ್ತೆ? ಪ್ಲಸ್ ಒಂಬತ್ತು ವೈ ಆಗುತ್ತೆ. ಆಗ ಎಕ್ಸ್ ಈಕ್ವಲ್ ಟು ಮೈನಸ್ ನಾಲ್ಕು ಪ್ಲಸ್ ಒಂಬತ್ತು ವೈ ಬೈ ಹನ್ನೊಂದಾಯಿತು. ಅಲ್ಲ ಮಕ್ಕಳೇ, ಇದನ್ನು ಮಾಡೋದು ಈಸಿ, ಸ್ವಲ್ಪ ನೋಡ್ಕೊಂಡು ನೋಡ್ಕೊಳ್ಬೇಕಷ್ಟೆ. ಸ್ಟಾರನ್ನು ಯಾವುದ್ರಲ್ಲಿ ಹಾಕಬೇಕು? ಸ್ಟಾರನ್ನು ಎರಡರಲ್ಲಿ ಹಾಕಬೇಕು. ಸಮೀಕರಣ ಎರಡರಲ್ಲಿ ಹಾಕಿದಾಗ ಎಕ್ಸ್ ಇದ್ದ ಜಾಗದಲ್ಲಿ ಏನು ಬರೀತೀರಾ? ಮೈನಸ್ ನಾಲ್ಕು ಪ್ಲಸ್ ಒಂಬತ್ತು ವೈ ಬೈ ಹನ್ನೊಂದು ಮೈನಸ್ ಐದು ವೈ ಈಕ್ವಲ್ ಟು ಮೈನಸ್ ಮೂರು ಅಂತ ಬರೀತೀರ. ಈಗ ಗುಣಿಸಿ ಮಕ್ಕಳೇ. ಈಗ ಇದು ಇದ್ರ ಏನಿಲ್ಲ ಅಂತಿದ್ರೆ ಇದೇನಂತ ಅರ್ಥ? ಭಿನ್ನರಾಶಿಲ್ದು ಒಂದು ಅಂತ ಅರ್ಥ. ಹನ್ನೊಂದು ಇಂಟು ಐದು ಮಾಡಬೇಕು. ಈಗ ಮೊದಲನೇ ಲೆಕ್ಕ ಮಾಡಿದ್ದೀವಿ, ಅದೇ ಥರ ಇದನ್ನು ಸಹ ಮಾಡೋಣ. ಈಗ ಮೈನಸ್ ಆರು ನಾಲ್ಕಲಿ ಇಪ್ಪತ್ತ್ನಾಲ್ಕು ಪ್ಲಸ್ ಆರಂಬೋ ಐವತ್ನಾಲ್ಕು ಆರಂಬೋ ಐವತ್ನಾಲ್ಕು ವೈ ಬೈ ಹನ್ನೊಂದು, ಹನ್ನೊಂದು ಇಂಟು ಐದು ವೈ ಏನಾಗುತ್ತೆ? ಐವತ್ತ ಐದು ವೈ ಈಕ್ವಲ್ ಟು ಮೈನಸ್ ಮೂರು. ಈಗ ಐವತ್ತು ಐವತ್ತೈದರಿಂದ ಐವತ್ನಾಲ್ಕು ಕಳೆದ್ರೆ ಮೈನಸ್ ವೈ ಬರುತ್ತೆ ನಮಗೆ. ಹನ್ನೊಂದು ಇಂಟು ಮೂವತ್ತ್ಮೂರು ಅಡ್ಡ ಗುಣಾಕಾರ ಮಾಡ್ಕೊಳ್ಳಿ, ಹನ್ನೊಂದು ಇಂಟು ಮೂವತ್ತ್ಮೂರು. ಈಗ ಮೈನಸ್ ಇಪ್ಪತ್ತ ನಾಲ್ಕು ಮೈನಸ್ ವೈ ಈಕ್ವಲ್ ಟು ಹನ್ನೊಂದು ಮೂರಲಿ ಮೂವತ್ತ್ಮೂರು ಮೈನಸ್ ಮೂವತ್ತ ಮೂರು. ಈಗ minus y equal to minus ಮೂವತ್ತ್ಮೂರು ಪ್ಲಸ್ ಇಪ್ಪತ್ತ ನಾಲ್ಕು. ಆಗ ಮೂವತ್ತ್ಮೂರರಿಂದ ಇಪ್ಪತ್ತ್ನಾಲ್ಕನ್ನು ಮೈನಸ್ ಮಾಡಿ, ಹತ್ತು ಹದಿಮೂರರಿಂದ ನಾಲ್ಕು ಹೋದರೆ ಒಂಬತ್ತು ಬರ್ತದೆ. ಒಂಬತ್ತು ಎಂಥ ಒಂಬತ್ತು? ಮೈನಸ್ ಒಂಬತ್ತು. ಇಲ್ಲಿ ಮೈನಸ್ ವೈ, ಈ ಮೈನಸ್ ಮತ್ತು ಈ ಮೈನಸ್ ಏನಾಗುತ್ತೆ? ಕ್ಯಾನ್ಸಲ್ ಆಗಿ ವೈ ಬೆಲೆ ಎಷ್ಟು ಬರ್ತದೆ ನಮಗೆ? ವೈ ಈಕ್ವಲ್ ಟು ಒಂಬತ್ತಾಯಿತು. ವೈಯ ಬೆಲೆ ಎಷ್ಟು ಬಂತು? ಒಂಬತ್ತು ಬಂತು. ಈಗ ನಾವೇನು ಮಾಡಬೇಕು? ಎಕ್ಸ್ ಬೆಲೆ ಯಾವುದಕ್ಕೆ ಹಾಕ್ತೀರಾ? ಎಕ್ಸನ್ನು ಇದಕ್ಕೆ ಹಾಕಬೇಕು ಅಲ್ವಾ? ಎಲ್ಲಿದೆ X? X is equal to minus ಐದು. ನಾನು ಇಲ್ಲೇ ರಬ್ ಮಾಡಿಬಿಟ್ಟು ಏನಂತ ಬರೆದಿದ್ರೆ ಮೈನಸ್ ನಾಲ್ಕು ಪ್ಲಸ್ ಒಂಬತ್ತು, ವೈ ಬೆಲೆ ಎಷ್ಟು ಸಿಕ್ಕಿದೆ ನಮಗೆ? ಒಂಬತ್ತು ಸಿಕ್ಕಿದೆ, ಬೈ ಹನ್ನೊಂದು. ಈಗ ಮೈನಸ್ ನಾಲ್ಕು ಪ್ಲಸ್ ಒಂಬೊಂಬು ಎಷ್ಟಾಗುತ್ತೆ? ಎಂಬತ್ತ ಒಂದು ಪ್ಲಸ್ ಎಂಬತ್ತೊಂದು ಬೈ ಹನ್ನೊಂದು. ಈಗ ಎಂಬತ್ತೊಂದರಿಂದ ನಾಲ್ಕನ್ನು ಕಳಿಬೇಕು, ನಾಲ್ಕರಿಂದ ಎಂಬತ್ತೊಂದನ್ನು ಕಳಿಯೋಕ್ಕಾಗಲ್ಲ. ಎಷ್ಟು ಬಂತು? ಎಪ್ಪತ್ತ ಏಳು. ಎಂಥ ಏಳು? ಎಪ್ಪತ್ತೇಳು ಪ್ಲಸ್ ಎಪ್ಪತ್ತೇಳು, ಯಾಕೆಂದರೆ ಇದು ದೊಡ್ಡದಲ್ಲ ಮಕ್ಕಳೇ, ದೊಡ್ಡದು ಹಿಂದೆ ಪ್ಲಸ್ ಇದೆ, ಹನ್ನೊಂದು. ಆಗ ಹನ್ನೊಂದು ಏಳು ಎಪ್ಪತ್ತೇಳು. ಆಗ ಅಂಶ ಎಷ್ಟು ಬಂತು ಮಕ್ಕಳೇ? ಎಕ್ಸ್ ಎಷ್ಟು ಬಂತು? ಅಂಶ ಭಿನ್ನರಾಶಿಯನ್ನು ಬರೀರಿ ಅಂತ ಕೇಳಿದ್ರೆ ಭಿನ್ನರಾಶಿ ಏನಾಗುತ್ತೆ? ಫ್ರ್ಯಾಕ್ಷನ್ ಬಂದು ಭಿನ್ನರಾಶಿ ಅಂಶ ಏಳಾಗುತ್ತೆ, ಎಕ್ಸ್ ಛೇದ ಒಂಬತ್ತಾಗುತ್ತೆ. ಭಿನ್ನರಾಶಿಯನ್ನು ಕಂಡುಹಿಡೀರಿ ಅಂತ ಹೇಳಿದ್ರೆ ಓಕೆನಾ? ಈಗ ನೆಕ್ಸ್ಟ್.
ಮುಂದಿನ ಪ್ರಶ್ನೆಯನ್ನು ಮುಂದಿನ ತರಗತಿಯಲ್ಲಿ ನೋಡೋಣ ಮಕ್ಕಳೇ. ಇವತ್ತು ಈಗ ಇವತ್ತಿನ ಪ್ರಶ್ನೆ ಇವತ್ತಿನ ಪ್ರಶ್ನೆ ಏನು ಅಂತಂದರೆ, state fundamental theorem of arithmetic, ಅಂಕಗಣಿತದ ಮೂಲ ಪ್ರಮೇಯವನ್ನು ನಿರೂಪಿಸಿ ಅಂತ ಪ್ರಶ್ನೆ ಮಕ್ಕಳೇ. ಇದನ್ನು ಕಲ್ತಿರಲೇಬೇಕು, ಇಂಪಾರ್ಟೆಂಟ್ ಕ್ವಶನ್, ಓಕೆನಾ? ಮುಂದಿನ ಕ್ಲಾಸ್ನಲ್ಲಿ.